ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಾಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಪ್ರಿಯ ವೀಕ್ಷಕರೇ, ಅಕ್ಷಯ ತೃತೀಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ವೈಶಾಖ ಮಾಸ ಅಮಾವಾಸ್ಯೆ ಮುಗಿತೀಗ ಶುಕ್ಲ ಪಕ್ಷ, 10ನೇ ತಾರೀಕು ಮೇ 2024 ಅಕ್ಷಯ ತೃತೀಯ ಆರಂಭ. ಅಕ್ಷಯ ತೃತೀಯ ಬಹಳ ಒಳ್ಳೆ ಮುಹೂರ್ತ. ಯುಗಾದಿ ಹಬ್ಬ ಹೇಗೆ ಒಳ್ಳೆ ಮುಹೂರ್ತನೋ ಹಾಗೆ ಅಕ್ಷಯ ತೃತೀಯ ಕೂಡ, ದೀಪಾವಳಿ ಮತ್ತು ಅಕ್ಷಯ ತೃತೀಯ ಇವೆಲ್ಲ ಬಹಳ ಶ್ರೇಷ್ಠವಾದಂಥ ಮುಹೂರ್ತ. ರೋಹಿಣಿ ನಕ್ಷತ್ರದ ದಿನ ಅಕ್ಷಯ ತೃತೀಯ ಶುಕ್ರವಾರದ ದಿನ ಆರಂಭ ಆಗ್ತಿದೆ. ಇವತ್ತು ಪರಶುರಾಮ ಜಯಂತಿ ಮತ್ತು ಬಸವೇಶ್ವರ ಜಯಂತಿ ಕೂಡ ಇದೆ. ಅಕ್ಷ ಅಂದ್ರೆ ಏನು? ಯಾವಾಗಲೂ ಕೂಡ ಕ್ಷಯ ಆಗದೇ ಇರುವಂತಹ ದಿನ. ಅಂದರೆ ನೀವು ಇವತ್ತು ಏನು ಮಾಡ್ಬೋದು, ಏನು ಮಾಡಬಾರ್ದು, ಮತ್ತು rashi bhavishya ಹೇಗಿರುತ್ತೆ, ನಾವು ಏನು ದಾನ ಮಾಡಿದ್ರೆ ನಮಗೆ ವಿನಾಶ ಆಗದಂಗೆ ಅಕ್ಷಯವಾಗಿ ನಮಗೆ ವಾಪಸ್ ಬರ್ತಾ ಇರುತ್ತೆ ಅನ್ನುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೇಷರಾಶಿಯಿಂದ ಮೀನರಾಶಿಯವರೆಗೂ ಏನೇನು ದಾನ ಮಾಡಬೇಕು, ನಿಮಗೆ ಈ ದಿನ ಯಾವ ರೀತಿ ಫಲಾನುಫಲ ಗ್ರಹಗಳು ಕೊಡ್ತಾರೆ, ಈ ಎಲ್ಲ ವಿಚಾರವನ್ನು ಡಿಸ್ಕಸ್ ಮಾಡೋಣ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಜ್ಯೋತಿಷ್ಯ, ಜ್ಯೋತಿ ಅಂದರೆ ಬೆಳಕು, ಶ ಅಂದರೆ ಜ್ಞಾನ, ನಾಲೆಡ್ಜ್ ಆಫ್ ಲೈಟ್. ಇದನ್ನು ನೀವು ಹಂಚೋದ್ರಿಂದ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಅಕ್ಷಯ ತೃತೀಯ ದಿನ ಎಲ್ಲರೂ ಕೂಡ ಚಿನ್ನದ ಆಭರಣಗಳು, ಬೆಳ್ಳಿಯನ್ನು ಕೊಂಡ್ಕೊತಾರೆ. ಯಾಕೆ? ಚಿನ್ನ ಬೆಳ್ಳಿ ಅಕ್ಷಯವಾಗಿ ನಮಗೆ ಬರ್ತಾನೇ ಇರಲಿ ವರ್ಷ ಪೂರ್ತಿ ಅಂಥೇಳಿ ಚಿನ್ನದ ಅಂಗಡಿಗಳಲ್ಲಿ ತುಂಬ ಆಫರ್ಗಳು ಬಿಟ್ಟಿರ್ತಾರೆ. ನಿಮಗೆ ಮೇಕಿಂಗ್ ಚಾರ್ಜ್ಗಳು ಕಮ್ಮಿ ಮಾಡಿದ್ದೀವಿ ಅಂತಾರೆ, ಅಥವಾ ನಿಮಗೆ ಗೋಲ್ಡ್ ಕಾಯಿನ್ಸ್ ಕೊಡ್ತೀವಿ, ಇಷ್ಟು ಲಕ್ಷದ್ದು ಚಿನ್ನ ತಗೊಂಡ್ರೆ, ಇಷ್ಟು ಗ್ರಾಮ್ ಚಿನ್ನ ತಗೊಂಡ್ರೆ ಅಂತಾರೆ. ಹಾಗೆ ತುಂಬ ಜನ ಚಿನ್ನವನ್ನು ಖರೀದಿ ಮಾಡೋದಕ್ಕೆ ಬಹಳ ಶುಭವಾದಂತಹ ದಿನ ಈ ಅಕ್ಷಯ ತೃತೀಯ. ಚಿನ್ನ, ಬೆಳ್ಳಿ ಇವೆಲ್ಲ ಬಹಳ ಬೆಲೆ ಬಾಳುವಂಥ ವಸ್ತುಗಳು. ಇನ್ನು ದುಡ್ಡಿರೋರು ವಜ್ರ ಬೇಕಾದ್ರೆ ತಗೋಬಹುದು. ಈ ಅಕ್ಷಯ ತೃತೀಯ ದಿನ ನಿಶ್ಚಿತಾರ್ಥಗಳನ್ನ ಮಾಡ್ತಾರೆ, ಮಕ್ಕಳಿಗೆ ವಿದ್ಯಾರಂಭವನ್ನ ಮಾಡಿಸ್ತಾರೆ, ಹೊಸ ಮನೆ ಕಟ್ಟಿದ್ರೆ ಗೃಹ ಪ್ರವೇಶಗಳನ್ನ ಮಾಡಿದ್ರು ಕೂಡ ಉತ್ತಮವಾದ ದಿನ. ಯಾಕೆ ಅಂದರೆ ಇದು ಸತ್ಯಯುಗ ಮತ್ತು ತ್ರೇತಾಯುಗದ, ಸತ್ಯಯುಗ ಮುಗಿದು ತ್ರೇತಾಯುಗದ ಪ್ರಾರಂಭ, ತ್ರೇತಾಯುಗ ಮುಗಿದು ದ್ವಾಪರ ಯುಗ ಮತ್ತು ಕಲಿಯುಗ, ದ್ವಾಪರ ಯುಗ ಮುಗಿದು ಕಲಿಯುಗ ಆರಂಭದ ಅತ್ಯಂತ ಶುಭ ದಿನ ಅಂತ ಕರೀಲಾಗುತ್ತೆ. ಅಕ್ಷ ಅಂದರೆ ಅತಿ ಹೆಚ್ಚಾಗಿ ನಮಗೆ ವಾಪಸ್ ಬರ್ತಾ ಇರುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಾಭಾರತದಲ್ಲಿ ಭೀಮನಿಗೆ ಅಕ್ಷಯ ಪಾತ್ರೆ ಇತ್ತು ಅಂತ ಕೇಳಿದ್ದೀರ. ಯಾಕಂದರೆ ಭೀಮನಿಗೆ ಎಷ್ಟು ಊಟ ಮಾಡಿದ್ರೂ ಹೊಟ್ಟೆ ತುಂಬ್ತಾ ಇರಲಿಲ್ಲ. ಅದಕ್ಕೆ ಶ್ರೀಕೃಷ್ಣ ಅಕ್ಷಯ ಪಾತ್ರೆಯನ್ನು ಕೊಟ್ಟಿರ್ತಾನೆ ಭೀಮನಿಗೆ. ಅದರಲ್ಲಿ ನೀವು ಒಂದು ಹಗಲು ಸ್ವಲ್ಪ ಒಂದು ಅನ್ನ ಹಾಕಿದ್ರೆ ಅದು ತುಂಬ ತುಂಬೋಗ್ಬಿಡುತ್ತೆ. ಒಂದು ಸ್ವಲ್ಪ ಅಕ್ಕಿ ಹಾಕಿದ್ರೆ ಅಕ್ಕಿಯೆಲ್ಲ ತುಂಬೋಗ್ಬಿಡುತ್ತೆ ಆ ಪಾತ್ರೆಯಲ್ಲಿ. ಒಂದು ಕಾಯಿನ ಹಾಕಿದ್ರೆ ಅನೇಕ ಹಣ ಹೆಚ್ಚಾಗ್ಬಿಡುತ್ತೆ. ಹೀಗೆ ಅಕ್ಷಯ ತೃತೀಯ ಅಂದರೆ ನೀವೇನು ಒಳ್ಳೇದು ಮಾಡ್ತೀರಾ ಅದು ವಾಪಸ್ಸಾಗಿ ನಿಮಗೆ ಬರುತ್ತೆ. ಚಿನ್ನ ತಗೊಂಡಾಗ ಚಿನ್ನ ಅತಿ ಹೆಚ್ಚು ನಿಮ್ಮ ಹತ್ರ ಇರುತ್ತೆ. ಬೆಳ್ಳಿ ತಗೊಂಡ್ರೆ ಬೆಳ್ಳಿ ಕೂಡ ನಿಮ್ಮ ಹತ್ರ ಹೆಚ್ಚಾಗಿರುತ್ತೆ. ಇವತ್ತಿನ ದಿನ ನೀವು ಕೆಟ್ಟದ್ದು ಮಾಡಿದ್ರೆ ಅದು ಹೆಚ್ಚಾಗಿ ಪಾಪಕರ್ಮಗಳು ಕೂಡ ಆಗುತ್ತೆ ಅನ್ನೋದನ್ನ ನಾವು ಮರಿಬಾರ್ದು. ಅಕ್ಷಯ ತೃತೀಯ ದಿನ ಕಳ್ತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳಿದ್ರೆ ಈ ವರ್ಷ ಎಲ್ಲ ಮುಂದಿನ ಅಕ್ಷಯ ತೃತೀಯವರೆಗೂ ಸುಳ್ಳು ಹೇಳ್ತಾನೆ ಇರಬೇಕಾಗುತ್ತೆ. ಕೆಲವರು ಜೂಜಾಟ ಆಡಬಾರ್ದು, ಮಾಂಸ ತಾಮಸಿಕ ಆಹಾರಗಳನ್ನ ತಿನ್ನಬಾರ್ದು, ಮದ್ಯವನ್ನು ಕುಡಿಬಾರ್ದು, ಸ್ಮೋಕಿಂಗ್ ಹ್ಯಾಬಿಟ್ ಇರೋರು ಬಿಡಬೇಕು, ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಈ ದಿನ ತಿನ್ನಬಾರ್ದು ಅಂತ ಶಾಸ್ತ್ರಗಳು ಹೇಳುತ್ತೆ. ತುಳಸಿಗೆ ತುಳಸಿಯನ್ನ ಲಕ್ಷ್ಮೀ ದೇವಿಗೆ ಅರ್ಪಣೆ ಮಾಡಬಾರ್ದು. ಅಕ್ಷಯ ತೃತೀಯ ದಿನ ಮನೆ ಶುಕ್ರವಾರ ಸ್ವಚ್ಛವಾಗಿ ಇಟ್ಕೋಬೇಕು. ಸಾಯಂಕಾಲ ಆದಮೇಲೆ ಕಸವನ್ನು ಗುಡಿಸಬಾರ್ದು. ಹಣ ನಷ್ಟ ಆಗಬಾರ್ದು, ಆ ರೀತಿ ನೀವು ಹುಷಾರಾಗಿರ್ಬೇಕು ವ್ಯಾಪಾರಸ್ಥರು. ಇನ್ನು ಯಾರು ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದೀರಿ, ಈ ದಿನ ಬಡ್ಡಿ ವ್ಯವಹಾರವನ್ನು ಮಾಡಬೇಡಿ. ಯಾರಿಗೂ ಕೂಡ ಬೈಬೇಡಿ. ಇನ್ಸಲ್ಟ್ ಮಾಡೋದು ಕೆಲವ್ರದ್ದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಇನ್ನೊಬ್ಬರನ್ನ ಆಡ್ಕೊಳ್ಳೋದು, ಅವಹೇಳನ ಮಾಡೋದು, ಇನ್ನೊಬ್ಬರಿಗೆ ಚುಚ್ಚಿ ಮಾತಾಡುವಂಥದ್ದು, ಇಂಥವೆಲ್ಲ ನೀವು ಇವತ್ತಿನ ದಿನ ಮಾಡಬಾರ್ದು. ಇವತ್ತು ನೀವು ಜಾಸ್ತಿ ಆಧ್ಯಾತ್ಮಿಕ ದೈವ ಚಿಂತನೆಗಳು, ಪೂಜೆ, ದಾನ ಧರ್ಮಗಳನ್ನು ಮಾಡಬೇಕು, ಮಂತ್ರ ಪಠಣೆಗಳನ್ನು ಮಾಡಬೇಕು. ದೇವರ ದರ್ಶನಕ್ಕೆ ದೇವಸ್ಥಾನಕ್ಕೂ ಹೋಗ್ಬೋದು, ಪುಣ್ಯಕ್ಷೇತ್ರ ದರ್ಶನಗಳನ್ನ ಮಾಡಬೇಕು. ಬೆಳಿಗ್ಗೆ ಬೇಗ, ಕೆಲವ್ರಿಗೆಲ್ಲ ರಾತ್ರಿ ನೈಟು ಸಾಫ್ಟ್ವೇರ್ ಕೆಲಸಗಳಿರುತ್ತೆ, ಕಾಲ್ ಸೆಂಟರ್ಗಳ ಕೆಲಸ ಮಾಡ್ತೀರಾ, ಆದರೂ ಇವತ್ತಿನ ದಿನ ಸಾಧ್ಯವಾದಷ್ಟು ಬೆಳಿಗ್ಗೆ ಬೇಗ ಸೂರ್ಯೋದಯದ ಸಮಯಕ್ಕಿಂತ ಮೊದಲೇ ಎದ್ದೇಳೋದಕ್ಕೆ ಪ್ರಯತ್ನವನ್ನು ಮಾಡಿದ್ರೆ ನೀವು ಉತ್ತಮ ಅನ್ನುವಂಥ ವಿಚಾರವನ್ನು ಕೂಡ ನೀವು ತಿಳ್ಕೋಬೇಕು. ಯಾಕೆಂದರೆ ನಾವು ಏನು ಮಾಡ್ತೀವೋ ಅದು ನಮಗೆ ವಾಪಸ್ಸಾಗಿ ಬರುತ್ತೆ. ನಿಮಗೆಲ್ಲ ಗೊತ್ತಿದೆ, ಬಿಜಾಪುರಲ್ಲಿ ಅಲ್ಲಿ ಗೋಲ್ ಗುಂಬಜಲ್ಲಿ ನಾವೇನು ಶಬ್ದ ಹೇಳ್ತೀವಿ ಅದು ವಾಪಸ್ಸಾಗಿ ಆ ಶಬ್ದ ವಾಪಸ್ ಬರುತ್ತೆ. ಹಾಗೆ ಅಕ್ಷಯ ತೃತೀಯ ದಿನ ನಾವು ಏನು ಮಾಡ್ತೀವಿ ಅದು ವಾಪಸ್ ನಮಗೆ ಬರುತ್ತೆ. ಒಳ್ಳೇದು ಮಾಡಿದ್ರೆ ಒಳ್ಳೇದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು. ಆದ್ರಿಂದ ನಾನು ಇವತ್ತು ಹೇಳ್ತಾ ಇರೋದು, ಇವತ್ತು ಯಾರೂ ಕೂಡ ಮದ್ಯ, ಸಿಗರೇಟು, ಆ ಥರ ಪಾನ್ ಬೀಡ, ಏನೇನೋ ಅಭ್ಯಾಸಗಳು, ಗುಟ್ಕ, ಈ ಥರದೆಲ್ಲ ಅಭ್ಯಾಸಗಳನ್ನ ಇವತ್ತು ಬಿಟ್ಬಿಡಿ. ದೇವರ ಚಿಂತನೆಗಳಲ್ಲಿ, ದೈವ ಚಿಂತನೆಗಳಲ್ಲಿ, ದಾನ ಧರ್ಮಗಳಲ್ಲಿ ನೀವು ನಿಮ್ಮನ್ನು ನೀವು ತೊಡಸ್ಕೋಬೇಕು. ಈಗ ರಾಶಿಚಕ್ರ ಮೇಷರಾಶಿಯಿಂದ ಮೀನರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ರೋಹಿಣಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಮೇಷರಾಶಿಯವರಿಗೆ ಹೇಗಿರುತ್ತೆ, ಮೇಷರಾಶಿಯಿಂದ ಮೀನರಾಶಿಯವರೆಗೂ ಭವಿಷ್ಯವನ್ನು ಹೇಳ್ತೀನಿ. ಮೇಷರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಸ್ವಲ್ಪ ಕುಟುಂಬದಲ್ಲಿ ದುಃಖ ಇರುತ್ತೆ, ವಾದ ವಿವಾದಗಳು ಮಾಡ್ಕೋಬೇಡಿ. ಇದು ಇವತ್ತು ಮಾಡ್ಕೊಂಬಿಟ್ರೆ ಅದೇ ನಡೀತಾ ಇರುತ್ತೆ ವರ್ಷವೆಲ್ಲ. ಏನೇ ಪ್ರಯತ್ನಗಳು ಮಾಡಿದ್ರೆ ಸ್ವಲ್ಪ ಸೋಲಾಗುತ್ತೆ, ವ್ಯಾಪಾರಸ್ಥರಿಗೆ ಧನ ನಷ್ಟ ಆಗುತ್ತೆ. ಇವತ್ತೇನ ಧನ ನಷ್ಟ ಆಯಿತು ಅಂದ್ರೆ ವರ್ಷ ಪೂರ್ತಿ ಧನ ನಷ್ಟ. ಅದಕ್ಕೆ ಧನ ನಷ್ಟ ಆಗದೆ ಇರೋ ಥರ ನೀವು ಈ ದಿನ ಕಳಿಬೇಕಾಗತ್ತೆ. ಇವತ್ತು ನೀವು ಮಜ್ಜಿಗೆಯನ್ನ, ಬೇಸಿಗೆ ಕಾಲ ಆಗಿರೋದ್ರಿಂದ, ವೈಶಾಖ ಮಾಸ ಆಗಿರೋದ್ರಿಂದ ಬೇರೆಯವರಿಗೆ ಮಜ್ಜಿಗೆಯನ್ನ ದಾನ ಮಾಡಿ, ನಿಮಗೆ ಅವರ ಎಲ್ಲ ಜನಗಳ ಆಶೀರ್ವಾದ ಸಿಗುತ್ತೆ. ತಣ್ಣಗೆ ಅವ್ರು ಕುಡಿದ ಮೇಲೆ ಮನಸ್ಸಿನಲ್ಲಿ ಸಂತೋಷ ಪಡ್ತಾರಲ್ಲ, ಅದೇ ನಿಮಗೆ ಆಶೀರ್ವಾದವಾಗಿ ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ ಎರಡನೇ ರಾಶಿಯೇ vrishabha ರಾಶಿ. ಹಾಗಾದ್ರೆ vrishabha ರಾಶಿಯವರಿಗೆ ಹೇಗಿದೆ ಈ ದಿನ ಫಲಾನುಫಲ, ಅಕ್ಷಯ ತೃತೀಯ ದಿನ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ನಿಮಗೆ ಉತ್ತಮವಾದ ಭವಿಷ್ಯ ಇದೆ, ಸನ್ಮಾನಗಳಾಗುತ್ತೆ, ಭಾಗ್ಯೋದಯ ಆಗುತ್ತೆ, ಒಡವೆಗಳನ್ನ ಕೊಂಡ್ಕೊಂತೀರಾ, ಕಾಣಿಕೆಗಳು ನಿಮಗೆ ಗಿಫ್ಟ್ ಆಗಿ ಬರುವ ಸಾಧ್ಯತೆ ಇದೆ. ಹಾಗಾದ್ರೆ vrishabha ರಾಶಿಯವರು ಇವತ್ತು ಹಾಲನ್ನ ದಾನ ಮಾಡಿ, ಯಾರ ಮನೆಗೆ ಬರ್ತಾರೆ ಅವ್ರಿಗೆ ಹಾಲು ಕೊಡಿ, ಅಥವಾ ಕಷ್ಟದಲ್ಲಿರೋರಿಗೆ ಹಾಲನ್ನ ದಾನ ಮಾಡಿ, ಕೂಲಿ ಕಾರ್ಮಿಕರಿಗೆ ಹಾಲನ್ನು ದಾನ ಮಾಡಿ. ಅವಾಗ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ vrishabha ರಾಶಿ ಜಾತಕರಿಗೆ. ಇನ್ನು ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ mituna ರಾಶಿ. mituna ರಾಶಿಯವರಿಗೆ ಹೇಗಿದೆ ಫಲಾನುಫಲ? ಸ್ವಲ್ಪ ಈ ದಿನ ಅನಾವಶ್ಯಕ ಖರ್ಚು, ನೀವೇನೋ ಖರ್ಚು ಮಾಡ್ತಾ ಇದ್ರೆ ಖರ್ಚಾಗ್ತಾನೆ ಇರುತ್ತೆ. ಅದಕ್ಕೆ ಅನಾವಶ್ಯಕ ಖರ್ಚು ಅಂದಾಗ ಜ್ಞಾನವನ್ನ ಖರ್ಚು ಮಾಡಿ, ಅದು ಹೆಚ್ಚಾಗುತ್ತೆ. ಅಥವಾ ಸ್ತ್ರೀಯಿಂದ ಅಧಿಕ ಹಣ ಖರ್ಚಾಗ್ಬೋದು, ಅದಕ್ಕೆ ಸ್ತ್ರೀಯರಿಗೆ ಸಹಾಯ ಮಾಡ್ಬಿಡಿ ಹಣ ಖರ್ಚು ಮಾಡೋ ಬದಲು. ಇವತ್ತು ತಾಯಿಯ ಜೊತೆ ಕಲಹ ಆಗ್ಬೋದು, ಕಲಹ ಮಾಡ್ಕೋಬೇಡಿ. ಇವತ್ತಿನ ದಿನ ಕಲಹಗಳನ್ನ ಮಾಡ್ಕೋಬಾರ್ದು. ಹಾಗಾದ್ರೆ ಏನ್ ಪರಿಹಾರ ಮಾಡಬೇಕು ಅಂದ್ರೆ, ತುಂಬಾ ಕಷ್ಟ, ಕೂಲಿ ಕಾರ್ಮಿಕರು, ಬಡವರು ಯಾರಿರ್ತಾರೋ ಅವ್ರಿಗೆ ಅಕ್ಕಿ ದಾನವನ್ನ ಮಾಡಿ ನಿಮಗೆ ಈ ವರ್ಷ ಎಲ್ಲ ಒಳ್ಳೆ ಫಲ ಅಕ್ಷಯ ತೃತೀಯ ದಿನ ರಿಪೀಟ್ ಆಗಿ ನಿಮಗೆ ಗೋಲ್ ಗುಂಬಜಲ್ಲಿ ಹೇಗೆ ನಾವು ಶಬ್ದ ಹೇಳ್ತೀವಿ ಹಾಗೆ ವಾಪಸ್ಸಾಗಿ ಬರುತ್ತೋ ಹಾಗೆ ನಿಮಗೆ ಅಕ್ಕಿ ವಾಪಸ್ಸಾಗಿ ದೇವರ ಫಲವನ್ನು ಕೊಡ್ತಾನೆ. ಇನ್ನು ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಗೆ karkataka ರಾಶಿ. karkataka ರಾಶಿ ಜಾತಕರಿಗೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿ. ಈ ದಿನ 10 May 2024 ಆದಾಯದಲ್ಲಿ ಏರಿಕೆ, ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ವಿ ಆಗ್ತೀರಿ. ಈಗೆಲ್ಲ ಬೇಸಿಗೆ ಕಾಲ ಆಗಿರೋದ್ರಿಂದ ಈಗೆಲ್ಲ ಬಿಸಿಲರಿ ನೀರುಗಳು ಬಾಟ್ಲ್ಗಳು ಸಿಗುತ್ತೆ. ಅದು ಕೆಲವರು ತುಂಬ ಸಹಾಯ ಮಾಡಬೇಕು ಅನ್ನುವಂಥವ್ರು, ಹಣಕಾಸು ಚೆನ್ನಾಗಿ ಅನುಕೂಲ ಇರೋರು ಬಸ್ ಸ್ಟ್ಯಾಂಡು ಅಥವಾ ಎಲ್ಲೆಲ್ಲಿ ಸಾರ್ವಜನಿಕರು ಜಾಸ್ತಿ ಇರ್ತಾರೋ ಅಲ್ಲಿ ಪ್ರತಿದಿನ ಅವ್ರಿಗೆ ನೀರು ಕುಡಿಯೋದಕ್ಕೆ ಏನಾದರೂ ನೀರಿನ ಟ್ಯಾಂಕು ಆ ಥರ ನೀರನ್ನು ನೀವು ದಾನ ಮಾಡಿದ್ರೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ಶಕ್ತಿ ಅನುಸಾರ ನೀವು ಮಾಡಿ. ಇನ್ನು ರಾಶಿಚಕ್ರದಲ್ಲಿ ಐದನೇ ರಾಶಿಯೇ simha ರಾಶಿ. simha ರಾಶಿಯವರಿಗೆ ಟೈಮ್ ತುಂಬ ಚೆನ್ನಾಗಿದೆ. ಅಧಿಕಾರ ಪಡಿತೀರಿ, ಬಹುಮಾನಗಳನ್ನ ಪಡಿತೀರಿ, ಎಲ್ಲ ರೀತಿಯ ಅನುಕೂಲಗಳಾಗುತ್ತೆ, ಉತ್ಸಾಹವಾಗಿರ್ತೀರಿ, ಬಹಳ ಗೌರವ ಅನ್ನೋದು ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ simha ರಾಶಿಯವರು ಏನ್ ಮಾಡ್ಬೇಕು? ಅಕ್ಷಯ ತೃತೀಯ ದಿನ ಏನಾದರೂ ಸಿಹಿ ದಾನವನ್ನ ಮಾಡಿ. ಬೇರೆಯವರು ಒಳಗಡೆ ಸಿಹಿ ತಿಂದಾಗ ಸಂತೋಷಪಟ್ಟು ನಿಮಗೆ ಆಶೀರ್ವಾದಗಳು ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಆರನೇ ರಾಶಿ kanya ರಾಶಿ. kanya ರಾಶಿ ಜಾತಕರಿಗೆ ಅಕ್ಷಯ ತೃತೀಯ ಕಾರ್ಯಕ್ರಮಕ್ಕೆ ಸ್ವಾಗತ. kanya ರಾಶಿಯವರಿಗೆ 10ನೇ ತಾರೀಕು ಮೇ 2024 ಸ್ವಲ್ಪ ಟೈಮ್ ಚೆನ್ನಾಗಿರಲ್ಲ, ಏನೋ ಒಂಥರ ಆಯಾಸ, ಮಕ್ಕಳ ಜೊತೆ ವಿವಾದವನ್ನ ಮಾಡ್ಕೋಬೇಡಿ ಇವತ್ತಿನ ದಿನ. ಯಾಕೆಂದ್ರೆ ವಿವಾದ ಮಾಡ್ಕೊಂಡ್ರೆ ವರ್ಷ ಪೂರ್ತಿ ವಿವಾದ ಇರುತ್ತೆ, ಅಥವಾ ಹೊಟ್ಟೆ ತೊಂದರೆ ಆಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು. ಅದಕ್ಕೆ ಸ್ಥಳೀಯ ಆಹಾರವನ್ನೇ ತಿನ್ನಿ. ಅನಾವಶ್ಯಕ ಖರ್ಚುಗಳು ಜಾಸ್ತಿ ಆಗುತ್ತೆ, ಖರ್ಚು ಮಾಡಬೇಡಿ. ಇವತ್ತಿನ ದಿನ ನೀವು ಹೆಸರು ಬೇಳೆ ದಾನ ಮಾಡಿ. ಹೆಸರು ಬೇಳೆ ಮತ್ತು ಸೌತೆಕಾಯಿ ಕೋಸುಂಬರಿಯನ್ನ ನೀವು ದಾನ ಮಾಡಿದ್ರೆ ಈ ಬೇಸಿಗೆ ಕಾಲದಲ್ಲಿ ನಿಮಗೆ ಒಳ್ಳೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ ಸಪ್ತಮ ರಾಶಿ tula ರಾಶಿ. tula ರಾಶಿಯವರಿಗೆ ಅಕ್ಷಯ ತೃತೀಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. tula ರಾಶಿಯವರಿಗೆ ಸ್ವಲ್ಪ ಅಜೀರ್ಣ ಆಗ್ಬೋದು, ಆಪಾದನೆಗಳು ಬರುವ ಸಾಧ್ಯತೆ ಇರುತ್ತೆ. ಕೋಪ ಮಾಡ್ಕೋಬೇಡಿ. ಇವತ್ತು ಏನ್ ಮಾಡ್ತೀವೋ ಅದು ನಮ್ಗೆ ವಾಪಸ್ ಬರುತ್ತೆ. ಅಕ್ಷ ಅಂದ್ರೆ ಏನು? ಜಾಸ್ತಿ ಕೋಪ ಮಾಡ್ಕೊಂಡ್ರೆ ವರ್ಷ ಎಲ್ಲ ಕೋಪ ಮಾಡ್ಕೋಬೇಕಾಗತ್ತೆ, ಕಲಹಗಳಾಗುತ್ತೆ. ಕೋಪ ಮಾಡ್ಕೊಂಡ್ರೆ ಏನಾಗುತ್ತೆ? ಜಗಳಗಳಾಗುತ್ತೆ, ಆತಂಕ ಹೆಚ್ಚಾಗುತ್ತೆ. ಅವೆಲ್ಲ ಮಾಡ್ಕೋಬೇಡಿ. ಪರಿಹಾರ ಮಜ್ಜಿಗೆ ಕೋಸುಂಬರಿಯನ್ನ ಎರಡನ್ನು ಕೂಡ ದಾನ ಮಾಡಿ. ಎಲ್ಲರೂ ಕೂಡ ಶ್ರೀರಾಮ ಜಯಂತಿ ಬಂತು ಅಂದ್ರೆ ಶ್ರೀರಾಮ ನವಮಿಯಲ್ಲಿ ದಾನ ಮಾಡ್ತಿರಲ್ಲ, ಹಾಗೆ ಈ ಟೈಮಲ್ಲಿ ಮಾಡಿದ್ರೆ ಒಳ್ಳೆಯದು. ಇನ್ನು ರಾಶಿ ಚಕ್ರದಲ್ಲಿ 8ನೇ ರಾಶಿಯೇ vrischika ರಾಶಿ. vrischika ರಾಶಿಯವರು ಕಾಯ್ತಾ ಇದ್ದೀರಲ್ವಾ, ಗುರೂಜಿ ಇವತ್ತು ಅಕ್ಷಯ ತೃತೀಯ ದಿನ ಏನ್ ಹೇಳ್ತಾರೆ ಫಲ ಅಂತ. vrischika ರಾಶಿಯವರಿಗೆ ಫಲದಾಯಕ ಪ್ರಯಾಣ, ಏನೋ ಪ್ರಯಾಣ ಮಾಡಿದ್ರೆ ಫಲವಾಗಿರುತ್ತೆ. ರುಚಿ ರುಚಿಯಾದ ಆಹಾರ ಸಮಯ ಸಮಯಕ್ಕೆ ತಿಂತೀರಿ. ಅನ್ನ ಪರಬ್ರಹ್ಮ ಅಂತೀವಿ. ಗೌರವ ಮತ್ತು ಸನ್ಮಾನಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವು ಪರಿಹಾರ, ಈಗೆಲ್ಲ ಬೇಸಿಗೆ ಇರೋದ್ರಿಂದ ಎಲ್ಲರಿಗೂ ಕೂಡ ಫ್ರೂಟ್ ಜ್ಯೂಸ್ ದಾನ ಮಾಡಿ. ಯಾವುದೇ ಹಣ್ಣಿನ, ಮಾವಿನ ಹಣ್ಣಿನ ಜ್ಯೂಸ್ ಇರ್ಬೋದು ಅಥವಾ ಬೇರೆ ಬೇರೆ ಹಣ್ಣುಗಳ ಜ್ಯೂಸ್ನ ನೀವು ದಾನ ಮಾಡಿ, ಒಳ್ಳೆಯದಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ 9ನೇ ರಾಶಿಯೇ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಅಕ್ಷಯ ತೃತೀಯ ದಿನ ಹಾರ್ದಿಕ ಸ್ವಾಗತ. ಧನಸ್ಸು ರಾಶಿಯವರಿಗೆ ಟೈಮ್ ಚೆನ್ನಾಗಿದೆ, ಹೆಸರನ್ನ ಪಡಿತೀರಿ, ಖ್ಯಾತಿಯನ್ನ ಪಡಿತೀರಿ, ಉಲ್ಲಾಸವಾಗಿರ್ತೀರಿ, ಶತ್ರುಗಳನ್ನ ಸೋಲಿಸ್ತೀರಿ, ಅಭಿವೃದ್ಧಿಯನ್ನು ಕೂಡ ಪಡಿತೀರಿ. ಪರಿಹಾರ ಏನ್ ಮಾಡ್ಕೋಬೇಕು? ಮಾವಿನ ಹಣ್ಣನ್ನ ದಾನ ಮಾಡಬೇಕು ಅಥವಾ ತೆಂಗಿನಕಾಯಿಯನ್ನಾದ್ರೂ ನೀವು ದಾನ ಮಾಡಿ. ಈಗೆಲ್ಲ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಮಾವಿನ ಹಣ್ಣನ್ನ ಬೇರೆಯವ್ರಿಗೆ ದಾನ ಮಾಡಿ, ದೇವಸ್ಥಾನಗಳಿಗೆ ತೆಂಗಿನಕಾಯಿಯನ್ನ ದಾನ ಮಾಡಿ, ಧನಸ್ಸು ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ 10ನೇ ರಾಶಿಯೇ makara ರಾಶಿ. makara ರಾಶಿ ಜಾತಕರಿಗೆ ಹೇಗಿದೆ ಫಲಾನುಫಲ ಅಂದಾಗ ಸ್ವಲ್ಪ ಮಕ್ಕಳಿಗೆ ಅನಾರೋಗ್ಯ ಆಗ್ಬೋದು, ಅಜೀರ್ಣ ಆಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು. ಅದಕ್ಕೆ ಗ್ಯಾಸ್ಟ್ರಿಕ್ ಆಗದೆ ಇರೋ ಥರ ಆರೋಗ್ಯವನ್ನು ನೋಡ್ಕೊಳ್ಳಿ. ಆಹಾರ ಮಿತಿ ಆಹಾರ ತಿನ್ನಿ. ಅಪಘಾತಗಳಾಗುವ ಸಾಧ್ಯತೆ ಇರುತ್ತೆ ಕೆಲವರಿಗೆ, ಎಚ್ಚರ. ಹಾಗಾದ್ರೆ ನೀವೇನು ಪರಿಹಾರ ಮಾಡಬೇಕು? ಬಟ್ಟೆ ದಾನ ಮಾಡಿ, ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣನ್ನ ದಾನ ಮಾಡಿ, ಒಳ್ಳೆಯದಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ 11ನೇ ರಾಶಿ ಕುಂಭರಾಶಿ. ಕುಂಭರಾಶಿಯವರು ಏನ್ ಮಾಡ್ಬೇಕು ಇವತ್ತಿನ ದಿನ ಅಂದಾಗ ಹೇಗಿದೆ ದಿನ ಅಂದ್ರೆ ಎಲ್ಲರ ಮೇಲೆ ಏನೋ ಒಂಥರ ಸಂಶಯ, ಭಯ ಭಯ, ಧನನಷ್ಟ, ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಅದಕ್ಕೆ ನೀವು ಧೈರ್ಯವಾಗಿರ್ರಿ. ಇವತ್ತಿನ ದಿನ ಬಡವರಿಗೆ ಛತ್ರಿ, ಮಳೆ ಬರೋ ಕಾಲ ಬಂತು, ಛತ್ರಿ ದಾನ ಮಾಡಿ. ಆಮೇಲೆ ಪಾದರಕ್ಷೆಗಳನ್ನು ಕೂಡ, ಚಪ್ಪಲಿಗಳನ್ನ ನೀವು ಕೂಲಿ ಕಾರ್ಮಿಕರಿಗೆ ದಾನ ಮಾಡಿದ್ರೆ ಒಳ್ಳೆ ಫಲ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ 12ನೇ ರಾಶಿ meena ರಾಶಿ. ಹಾಗಾದ್ರೆ meena ರಾಶಿಯವ್ರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. meena ರಾಶಿಯವರಿಗೆ ಧೈರ್ಯ ಹೆಚ್ಚಾಗತ್ತೆ. ಧೈರ್ಯೇ ವಸತೆ ಲಕ್ಷ್ಮಿ, ಧೈರ್ಯ ಎಲ್ಲಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಉತ್ತಮವಾದ ಕೀರ್ತಿ ಪ್ರಾಪ್ತಿಯಾಗುತ್ತೆ, ಉಲ್ಲಾಸವಾಗಿರ್ತೀರಿ, ಸ್ನೇಹಿತರ ಸಹಾಯ ಸಿಗುತ್ತೆ, ಉತ್ತಮವಾದ ವಸ್ತ್ರಗಳನ್ನು ಕೂಡ meena ರಾಶಿಯವರು ಧರಿಸ್ತೀರಿ. ಹಾಗಾದರೆ ಪರಿಹಾರ ಅಕ್ಷಯ ತೃತೀಯ ದಿನ ನೀವೇನ್ ಮಾಡಬೇಕು? ಜಲದಾನವನ್ನ ದಾನ ಮಾಡಿ, ಮತ್ತೆ ಛತ್ರಿ ಅಂಬ್ರಲನ ನೀವು ಬಡವರಿಗೆ ದಾನ ಮಾಡೋದ್ರಿಂದ meena ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಅಕ್ಷಯ ತೃತೀಯ 2024 ವೈಶಾಖ ಮಾಸ 10 May 2024 ರಾತ್ರಿ ಅಂದರೆ 4:40 AM ವರೆಗೂ ಇರುತ್ತೆ ಅಕ್ಷಯ ತೃತೀಯ. ನೀವು ಇವತ್ತಿನ ದಿನ ಒಳ್ಳೆ ಚಿನ್ನ ಬೆಳ್ಳಿ ಎಲ್ಲ ಖರೀದಿ ಮಾಡಿ ನಿಮಗೆ ದೇವರು ಭಗವಂತ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಆಗಲಿ ಅಂತೇಳಿ ತಾಯಿಯನ್ನು ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.